ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಈಗ ಈ ವಿಡಿಯೋದಲ್ಲಿ ನಾವು ಇಪ್ಪತ್ತೇಳು ನಕ್ಷತ್ರಗಳು, ಜ್ಯೋತಿಷ್ಯದಲ್ಲಿ ಬರುವ ಇಪ್ಪತ್ತೇಳು ನಕ್ಷತ್ರಗಳು ಯಾವ್ದು ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಯಾರು ಪ್ರಥಮವಾಗಿ ವೀಕ್ಷಿಸ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇಪ್ಪತ್ತೇಳು ನಕ್ಷತ್ರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅವು ಯಾವುವು ಅಂತಂದ್ರೆ, ಮೊದಲಿಗೆ ನೀವು ಅದನ್ನ ಬಯಟ್ ಮಾಡ್ಬೇಕಾದ್ರೆ ನೀವು ಮೊದಲು ಇಪ್ಪತ್ತೇಳು ನಕ್ಷತ್ರಗಳು ಯಾವ್ಯಾವ ಗ್ರಹಗಳ ನಕ್ಷತ್ರಗಳು ಯಾವ ರಾಶಿಯಲ್ಲಿರುತ್ತೆ ಇವೆಲ್ಲ ನೀವು ತೀಕ್ಷ್ಣವಾಗಿ ನೋಡ್ಕೋಬೇಕಾಗುತ್ತೆ. ಆದ್ರೆ ನೀವು ಅದನ್ನ ಪೂರ್ತಿ ಇಪ್ಪತ್ತೇಳು ನಕ್ಷತ್ರಗಳು ಯಾವುದು ಅಂತ ಫಸ್ಟ್ ನೀವು ಅದನ್ನ ತಿಳ್ಕೊಬೇಕಾಗುತ್ತೆ. ನೀವು ಈ ತರ ನಾನು ಏನ್ ಬರ್ದಿದ್ದೀನಿ ಆ ಫಾರ್ಮ್ಯಾಟ್ ಅಲ್ಲಿ ನೀವು ಅದನ್ನ ಬಯಟ್ ಮಾಡಿದ್ರೆ, ಅಂದ್ರೆ ಹೇಗೆ ಅಂದ್ರೆ ನಿಮ್ಗೆ ಇಪ್ಪತ್ತೇಳು ನಕ್ಷತ್ರಗಳು ಒನ್ ಬೈ ಒನ್ ಬೈ ಹೆಂಗ್ ಬರೋದು ಅಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ ಈ ತರ ಲೈನ್ ಲೈನ್ ಆಗಿ ಬರ್ತದೆ. ಇದು ಎಂಡ್ ಆದ್ಮೇಲೆ ತಿರ್ಗಾ ಮಖ, ಕೃತಿಕಾ ಈ ತರ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೀವು ಇದೆಲ್ಲ ಇಪ್ಪತ್ತೇಳು ನಕ್ಷತ್ರ ಇಲ್ಲಿಗೆ ಎಂಡ್ ಆದ್ಮೇಲೆ ನೀವು ಬಯಟ್ ಮಾಡ್ಬೇಕಾದ್ರೆ ನೀವು ಇದನ್ನ ಆ ಮೂರ್ ಮೂರ್ ನಕ್ಷತ್ರಗಳನ್ನ ನೀವು ಡಿವೈಡ್ ಮಾಡಿ ಅದನ್ನ ಬಯಟ್ ಮಾಡ್ಬಿಟ್ರೆ ನಿಮ್ಗೆ ಮುಂದೆ ಕ್ಲಾಸ್ಗೆ ಈಸಿ ಆಗುತ್ತೆ. ಅಂದ್ರೆ ನೀವು ಯಾವ ರೀತಿ ಅಂತಂದ್ರೆ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಹೆಂಗೆ ನಾನು ನಿಮ್ಗೆ ಹೇಳ್ಕೊಟ್ಟಿರ್ತೀನೋ ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ನೀವು ಗ್ರಹಗಳ ನಕ್ಷತ್ರಗಳು ಯಾವುದು ಅಂತ ಬಂದಾಗ, ಈಗ ಕೇತು ನಕ್ಷತ್ರ ಯಾವುದು, ಶುಕ್ರ ನಕ್ಷತ್ರ ಯಾವುದು, ರವಿ ನಕ್ಷತ್ರ ಯಾವುದು, ಈ ತರ ಬಂದಾಗ ಈ ತರ ಬಯಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈಸಿಯಾಗಿ ಕಂಡುಹಿಡಿಬಹುದಾಗುತ್ತೆ. ಇವಾಗ ಇಪ್ಪತ್ತೇಳು ನಕ್ಷತ್ರಗಳು ಯಾವ್ದ್ಯಾವ್ದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲನಾಗಿ ಅಶ್ವಿನಿ ನಕ್ಷತ್ರ, ಭರಣಿ, ಕೃತಿಕ ನಕ್ಷತ್ರ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಕೃತಿಕ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಗ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ ನಕ್ಷತ್ರ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರ. ಇವು ಇಪ್ಪತ್ತೇಳು ನಕ್ಷತ್ರಗಳು ಜಾತಕದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿರ್ತದೆ. ಇದನ್ನ ನೀವು ಅದನ್ನ ಬಾಯೇಟ್ ಮಾಡ್ಬೇಕಾದ್ರೆ ಅಶ್ವಿನಿ ಮಖ ಮೂಲ ನಕ್ಷತ್ರ, ಭರಣಿ ಕೃತಿಕ ಉತ್ತರಾಷಾಢ ನಕ್ಷತ್ರ, ಕೃತಿಕ ಉತ್ತರ ಉತ್ತರ ನಕ್ಷತ್ರ, ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ, ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರ, ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ, ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ, ಪುಷ್ಯ ಅನುರಾಧ ಉತ್ತರ ಭಾದ್ರ ನಕ್ಷತ್ರ, ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ. ಈ ತರ ನೀವು ಬಯಟ್ ಮಾಡ್ಕೋಬೇಕು. ಅವಾಗ ನೀವು ಇಪ್ಪತ್ತೇಳು ನಕ್ಷತ್ರಗಳು ನೀಟಾಗಿ ಬರುತ್ತೆ. ಅಂದ್ರೆ ಇವು ಒಂದೊಂದು ಈ ತರ ಬಯಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈಸಿಯಾಗಿ ಅದನ್ನ ಅದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೋಬಹುದು. ಹಂಗಾಗಿ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ಏನಕ್ಕೆ ಅವು ಮೂರ್ ಮೂರು ನಕ್ಷತ್ರ ನೀವು ಅದನ್ನ ಬಯಟ್ ಮಾಡ್ಕೋಬೇಕು ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ತೀಕ್ಷ್ಣವಾಗಿ ಹೇಳ್ಕೊಡ್ತೀನಿ ಏನಕ್ಕೆ ಅದು ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಪ್ಪತ್ತೇಳು ನಕ್ಷತ್ರನ ನೀವು ಬಯಟ್ ಮಾಡ್ಕೊಂಡು ಇದನ್ನ ಕರೆಕ್ಟಾಗಿ ನೀವು ಅದನ್ನ ಅಭ್ಯಾಸ ಮಾಡಿಕೊಂಡ್ರೆ ನೆಕ್ಸ್ಟ್ ನೀವು ಜಾತಕನ ವಿಶ್ಲೇಷಣೆ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಇದರಲ್ಲಿ ಪ್ರತಿಯೊಂದು ನಕ್ಷತ್ರಗಳನ್ನು ಕೂಡ ಅದು ಅದರದೇ ಆದ ಟೈಮಿಂಗ್ ನ ಹೊಂದಿರುತ್ತದೆ. ಒಂದು ದೆಸೆ ಬಂದಾಗ ಆ ದೆಸೆಯಲ್ಲಿ ನಕ್ಷತ್ರಗಳು ಪಾಸ್ ಆಗ್ತದೆ. ಆ ಪಾಸ್ ಆಗುವಾಗ ಆ ನಕ್ಷತ್ರಗಳು ಏನು ಹೇಗೆ ಬರ್ತದೆ, ಎಷ್ಟು ಡಿಗ್ರಿಯಲ್ಲಿ ಬರ್ತದೆ, ಇವೆಲ್ಲ ನೀವು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೋಗ್ತಾ ಹೋಗ್ತಾ ಕಲಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸರಿನಾ? ನಮಸ್ಕಾರ.